ಶಾರದಾ, ಕೃಷ್ಣ ಅಮೃತ ಬಂದ್ರು ಅನ್ಸುತ್ತೆ. ನಿನ್ ದುಃಖನ ಮರೆಮಾಚ್ಕೋ. ಒಂದ್ ವೇಳೆ ಅವ್ರಿಗೇನಾದ್ರೂ ಗೊತ್ತಾದ್ರೆ ತುಂಬಾ ನೊಂದ್ಕೊಬಿಡ್ತಾರೆ ಶಾರದಾ.
ನಾನ್ ಫಸ್ಟ್ ನಾನ್ ಫಸ್ಟ್ ನೋಡಮ್ಮ, ನಾನ್ ಫಸ್ಟ್ ಹೇಳ್ತೀನಿ ಇರಮ್ಮ.
ನಾನ್ ಫಸ್ಟ್ ಬಿಡು, ನಾನ್ ಫಸ್ಟ್ ಹೇಳ್ಬೇಕು, ನೀನ್ ಹೇಳ್ಬೇಡ.
ನಾನ್ ಫಸ್ಟು ನಾನ್ ಫಸ್ಟು ನಾನ್ ಫಸ್ಟ್ ಅಮ್ಮ.
ನಾನ್ ನಾನ್ ಫಸ್ಟು.
ನೋಡಮ್ಮ ನೋಡಮ್ಮ, ನಾನು ನಿನ್ನ ಅಣ್ಣ, ನಿನಗಿಂತ ಹಿರಿಯವನು, ನಾನೇ ಫಸ್ಟ್ ಹೇಳೋದು.
ಏಯ್
ನೀ ಅಣ್ಣ ಆಗ್ಬಿಟ್ರೆ ನೀನ್ ಹೇಳಿದನ್ನೆಲ್ಲ ನಾನ್ ಕೇಳ್ಬೇಕಾ? ನಾನೇ ಫಸ್ಟ್ ಹೇಳ್ಬೇಕಷ್ಟೇ.
ನಾನು ನಿನ್ನ ಅಣ್ಣ ಅಲ್ವಮ್ಮ, ನಾನೇ ಫಸ್ಟ್ ಹೇಳ್ತೀನಿ.
ಏನ್ರೋ ಏನ್ರೋ ಇದು, ಯಾಕ್ರೋ ಈ ರೀತಿ ಕಿತ್ತಾಡ್ತಾ ಇದ್ದೀರಾ? ಏನ್ ವಿಷಯ ಅಂತ ಯಾರಾದ್ರೂ ಒಬ್ರು ಹೇಳ್ರೋ.
ಅಣ್ಣ ನಾನೇ ಹೇಳ್ತೀನಿ ಅಣ್ಣ. ಏ ಮೊದಲು ಸ್ವೀಟ್ ತಿನ್ನಿ ಅಣ್ಣ. ಅಣ್ಣ ಅಣ್ಣ ನಾನು ಬಿ ಕಾಮ್ ಅಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೀನಿ ಅಣ್ಣ.
ಅದಕ್ಕೆ ಇವನೇ ಹೇಳ್ಬಿಟ್ಟ. ಅದಕ್ಕೆ ನಾನು ಅಷ್ಟೇ ಪಿ ಯು ಸಿನಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ. ಅದಕ್ಕೆ ನನಗೆ ಆಶೀರ್ವಾದ ಮಾಡಿ.
ಹೌದೇನ್ರೋ?
ಹೌದು ಅಣ್ಣ.
ಒತ್ತು ಹೊತ್ತಿಗೂ ಊಟ ತಿಂಡಿ ಬಿಟ್ಟು ಕಣ್ಣಿಗೆ ಎಣ್ಣೆ ಬಿಟ್ಟು ಓದಿದ್ದಕ್ಕೂ ಸಾರ್ಥಕ ಆಯ್ತು ಕಣ್ರೋ, ಸಾರ್ಥಕ ಆಯ್ತು. ಅಂದಾಗೆ ಅನಿತಾ ಎಲ್ಲಿ? ಅವಳ ರಿಸಲ್ಟ್ ಏನಾಯ್ತು?
ಅಣ್ಣ ಅಣ್ಣ ನಮ್ಮ ಮನೆತನ ಮೈಸೂರು ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದೆ ಅಣ್ಣ. ಅದಕ್ಕೆ ಅವ್ರ ಪ್ರಿನ್ಸಿಪಲ್ ಮೀಡಿಯಾದವ್ರನ್ನೆಲ್ಲ ಕರೆಸಿ ಸಂದರ್ಶನ ಕೊಡಿಸ್ತಿದ್ದಾರೆ. ಹಾಗೆ ರಾತ್ರಿ ಡಿನ್ನರ್ ಕೂಡ ಕೂಡ ಇಟ್ಕೊಂಡಿದ್ದಾರೆ ಅಣ್ಣ. ಈ ಸಂತೋಷ ವಿಚಾರನ ನಿಮ್ಗೆ ಮೊದಲು ಹೇಳ್ಬೇಕು ಅಂತ ನಾವಿಬ್ರು ಓಡೋಡ್ ಬಂದ್ವಿ ಅಣ್ಣ.
ಹೌದೇನ್ರೋ, ತುಂಬಾ ಸಂತೋಷ ಕಣ್ರೋ.
ಒಳ್ಳೇದಾಯ್ತಪ್ಪ. ಅಂತೂ ನಿಮ್ಮಣ್ಣ ನಿಮ್ಗಳಿಗೋಸ್ಕರ ಹಗ್ಲು ರಾತ್ರಿ ಅಂದೆ ಕಷ್ಟಪಟ್ಟು ದುಡ್ದು ಸಾಲ ಸೋಲ ಮಾಡಿ ನಿಮ್ಮನ್ನ ಓದ್ಸಿದ್ಕು ಜನ್ಮ ಸಾರ್ಥಕ ಆಯ್ತು. ಕೃಷ್ಣ ಬಾಯ್ಲಿ
ಅದಕ್ಕೆ
ನೋಡ್ರಪ್ಪ, ಇಬ್ರು ಹೋಗಿ ಮೊದ್ಲು ಕೈಕಾಲ್ ಮುಖ ತೊಳ್ಕೊಂಡು ದೇವ್ರಿಗೆ ತುಪ್ಪ ದೀಪ ಹಚ್ಚಿ. ದೇವ್ರಿದ್ರೇನೆ ನಾವು, ಸರಿನಾ?
ಅದಕ್ಕೆ
ಇರಿ.
ಅಣ್ಣ.
ಏನ್ರೋ ಏನ್ರೋ ಇದೆಲ್ಲ? ದೇವ್ರ ಮನೆಗೆ ಹೋಗಿ ದೇವ್ರಿಗೆ ದೀಪ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿ ಅಂದ್ರೆ ನಮ್ ಸುತ್ತನೇ ಸುತ್ತಿ ನಮ್ಗೆ ನಮಸ್ಕಾರ ಮಾಡ್ತಿದ್ರಲ್ರೋ.
ಅದಕ್ಕೆ ಮಾವ ನೋಡಿ, ಪ್ರತ್ಯಕ್ಷವಾದ ದೇವರೇ ನಮ್ಮ ಕಣ್ಣು ಮುಂದೆ ನೀವಾಗಿ ನಿಂತಿರ್ಬೇಕಾದ್ರೆ ಕಲ್ಲಾಗಿ ಏನೂ ಕಾಣದೆ ಆ ಪೇಪರ್ನಂತಿರೋ ಆ ದೇವರಿಗೆ ಎಷ್ಟು ಪೂಜಿಸಿದ್ರು ಒಂದೇ. ನೋಡಿ, ಯಾವತ್ತಿದ್ರು ಅಷ್ಟೇ ನನಗೆ ಅಂತ ವಯಸ್ಸೆಲ್ಲ ನೀವಿರ್ಬೇಕಾದ್ರೆ ಎಲ್ಲ ದೈವದಲ್ಲೂ ನನಗೆ ನೀವೇ ದೇವರಾಗಿರ್ತೀರ. ಅದಕ್ಕೆ.